ಅಂದ್ರೆ ಯಾವ್ದಾದ್ರು ಒಂದು ಈಗ ರಸ್ತೆ ಕಟ್ಟಿದ್ರೆ ಅವರು ಯಾರು ಇಂಜಿನಿಯರ್ ಮಾಡಿದಂತ. ಅದೇ ಒಂದು ರೈತರಾಗಿರ್ಬೋದು ಅಥವಾ ಯೋಧರೆಲ್ಲ ಅಂತ ಒಂದು ಉನ್ನತ ದರ್ಜೆಯ ಪ್ಲೇಸ್ ಹೇಗೆ ಇರ್ತದೆ ಅಂತ ಹೇಳಿದ್ರೆ ಅದು ಹೆಸರು ಮಾಡುವ ಅವರಿಗೆ ಅಂದ್ರೆ ಹೆಸರು ಮಾಡ್ಲಿಕ್ಕೋಸ್ಕರ ಮಾಡುದಲ್ಲ ಆಕ್ಚುಲಿ.
ಎಲ್ಲೋ ಒಂದು ಕಡೆ ಓದದ್ದು, ತಟ್ಟೆಯಲ್ಲಿ ಅನ್ನವಿಲ್ಲದಷ್ಟು ಬಡವನಾಗಬೇಡ, ತಟ್ಟೆಯಲ್ಲಿ ಅನ್ನ ಬಿಡುವಷ್ಟು ಶ್ರೀಮಂತನಾಗಬೇಡ ಅಂತ. ಆ ಒಂದು ಅನ್ನದ ಬೆಲೆ, ಆ ಒಂದು ಅನ್ನದ ಮೌಲ್ಯವನ್ನ ಇಲ್ಲಿ ನಮಗೆ ತಿಳಿಸಿಕೊಟ್ಟರು.
ಯುವ ತಲೆಮಾರು ಕೃಷಿಯಿಂದ ತುಂಬಾ ದೂರ ಆಗ್ತಾ ಇದ್ದಾರೆ. ಆದ್ದರಿಂದ ಈ ಒಂದು ಕಾರ್ಯಕ್ರಮ ಬಹಳ ಒಳ್ಳೆಯದು.
Food Chain Campaign ಅಂದ್ರೆ ರೈತರ ಮತ್ತು ವಿದ್ಯಾರ್ಥಿಗಳ ಅಥವಾ ಗ್ರಾಹಕರ ಮಧ್ಯೆ ಒಂದು ಇರುವಂತಹ ಒಂದು ಕಾರ್ಯಕ್ರಮ.
We want to educate the youth about the economic aspects of agriculture.
ಹರಿ ಎಲ್ರಿಗೂ ನಮಸ್ಕಾರ. ನಾನು ಪ್ರಜ್ವಲ್ ಬಲ್ಯ, Ritam Kannadaಕ್ಕೆ ಸ್ವಾಗತ. Food Chain Campaign ಎಂಬ ಒಂದು ಸಂಸ್ಥೆಯು ಕಳೆದ ಹಲವಾರು ವರ್ಷಗಳಿಂದ ಅದ್ಭುತವಾದ ಕೃಷಿ ಪರ ಕೆಲಸಗಳನ್ನು ಮಾಡ್ತಾ ಬರ್ತಾ ಇದೆ. ಒಂದು ಕಾರ್ಯಕ್ರಮ ಇವತ್ತು ಮಂಗಳೂರಿನ ಟೌನ್ ಹಾಲ್ ಅಲ್ಲಿ ನಡೆಯಿತು. ಈ ಕಾರ್ಯಕ್ರಮ ಎಲ್ಲದರ ಬಗ್ಗೆ ನಾವು ತಿಳ್ಕೊಂಡು ಬರೋಣ ಬನ್ನಿ.
ತುಂಬಾ ಚಂದ ಇತ್ತು. ಅಂದ್ರೆ ನಮ್ಗೆ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಅಂತ ಹೇಳಿದ್ರೆ ನಾವು ಖಾಲಿ ಟೆಕ್ನಾಲಜಿ, ಪುಸ್ತಕ ಅಂತ ಕಾಲೇಜ್ ಅಲ್ಲಿ ಅದರಲ್ಲೇ ಮುಳುಗಿರ್ತೇವೆ. ಅಂದ್ರೆ ನಾವು ಊಟ ಮಾಡುವಾಗ ಮಾತ್ರ ನಮಗೆ ಒಂದು ರೈತರು ಅವರಿಂದಾಗಿ ಅನ್ನ ಸಿಕ್ಕಿದೆ ಅಂತ ಒಂದು ನೆನಪಾಗ್ತದೆ. ಆದ್ರೆ ಎಷ್ಟು ಕಷ್ಟ ಪಡ್ತಾರೆ, ಅವರೇ ಹೇಗಿರ್ತಾರೆ. ಇಲ್ಲಿ ನಮ್ಗೆ ಒಂದು ಪದ್ಮಶ್ರೀ ಅವಾರ್ಡ್ ಎಲ್ಲ ಸಿಕ್ಕಿದವರನ್ನೆಲ್ಲ ಕರ್ಕೊಂಡು ಬಂದಿದ್ದಾರೆ. ಸೊ ಅವರ ಬಾಯಲ್ಲಿ ನಾವು ಅಂದ್ರೆ ರೈತರ ಜೀವನದ ಬಗ್ಗೆ ಆಗಿರ್ಬೋದು ಅಥವಾ ಹೇಗೆ ಈಗಿನ ಯೂತ್ಸ್ ರೈತರಿಗೆ ಹೇಗೆ ಸಪೋರ್ಟ್ ಮಾಡ್ಬೋದು, ಯಾವ ರೀತಿ ಅಂದ್ರೆ ನಾವು ನಮ್ಗೆ ಇಂಟ್ರೆಸ್ಟ್ ಇದ್ರೆ, ಅಂದ್ರೆ ಈಗ ನಾವು ಯಾರ ಹತ್ರ ಆದ್ರೂ ಸ್ಟೂಡೆಂಟ್ಸ್ ಹತ್ರ ಕೇಳಿದ್ರೆ ಏನ್ ಹೇಳ್ತಾರೆ, ಇಂಜಿನಿಯರ್ ಹೆಂಗ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕಂತ ಹೇಳ್ತಾರೆ. ನನ್ನ ಹತ್ರ ಕೇಳಿದ್ರು ಕೂಡ ನಾನು ಇಂಜಿನಿಯರಿಂಗ್ ತಗೊಂಡಿದ್ದೇನೆ, ಸೊ ಇಂಜಿನಿಯರ್ ಆಗ್ಬೇಕು. ಯಾಕಂತ ಹೇಳಿದ್ರೆ ನಮ್ಮ ವಾತಾವರಣ ಹೀಗೆ ಹೇಗೆ ಉಂಟಂತ ಹೇಳಿದ್ರೆ ಇಂಜಿನಿಯರ್, ಡಾಕ್ಟರ್ ಅಂತ ಹೇಳಿದ್ರೆ ಒಂದು ಒಳ್ಳೆ ಉತ್ತಮ ದರ್ಜೆ ಅಂತ ನಾವು ಹಾಗೇನೆ ತಲೆಯಲ್ಲಿ ಇಟ್ಕೊಂಡಿದ್ದೇವೆ. ಆದ್ರೆ ಯೋಧರಾಗಿರ್ಬೋದು, ರೈತರು ನಮ್ಗೆ ಹೆಸರು ಮಾಡ್ಬೇಕಂತ ಹೇಳಿದ್ರೆ ಅದು ಕೂಡ ಒಂದು ಒಳ್ಳೆಯ ಪ್ಲೇಸ್. ಅಂದ್ರೆ ನಮಗೆ ಈಗ ಇಂಜಿನಿಯರ್ ಅಂತ ಹೇಳಿದ್ರೆ ಎಷ್ಟೋ ಜನ ಇಂಜಿನಿಯರ್ ಇದ್ದಾರೆ. ಅಂದ್ರೆ ಯಾವ್ದಾದ್ರು ಒಂದು ಈಗ ರಸ್ತೆ ಕಟ್ಟಿದ್ರೆ ಅವರು ಯಾರು ಇಂಜಿನಿಯರ್ ಮಾಡಿದಂತ. ಅದೇ ಒಂದು ರೈತರಾಗಿರ್ಬೋದು ಅಥವಾ ಯೋಧರೆಲ್ಲ ಅಂತ ಒಂದು ಉನ್ನತ ದರ್ಜೆಯ ಪ್ಲೇಸ್ ಹೇಗೆ ಇರ್ತದೆ ಅಂತ ಹೇಳಿದ್ರೆ ಅದು ಹೆಸರು ಮಾಡುವ ಅವರಿಗೆ ಅಂದ್ರೆ ಹೆಸರು ಮಾಡ್ಲಿಕ್ಕೋಸ್ಕರ ಮಾಡುದಲ್ಲ ಆಕ್ಚುಲಿ. ಅದೊಂದು ಅಂದ್ರೆ ನಮ್ಮ ಪ್ರಕೃತಿ ಅಂದ್ರೆ ಜನನಿ ಜನ್ಮ ಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ, ಹೆತ್ತ ತಾಯಿ ಹೊತ್ತ ಭೂಮಿಯು ಸ್ವರ್ಗಕ್ಕಿಂತ ಮಿಗಿಲು ಅಂತ ಹೇಳ್ತೇವೆ. ಸೊ ಹಾಗೆ ಒಂದು ಭೂಮಿಗೆ ಒಂದು ಕೊಡುಗೆ, ಅದನ್ನು ಕೂಡ ಇವತ್ತು ಹೇಳಿದ್ರು. ಅಂದ್ರೆ ಭೂಮಿಗೆ ಒಂದು ಕೊಡುಗೆ ಕೊಡ್ಬೇಕು ನಾವು ಭೂಮಿಯಲ್ಲಿ ಹುಟ್ಟಿದ ಮೇಲೆ.
ಇದೊಂದು ಒಳ್ಳೆಯ ಕಾರ್ಯಕ್ರಮ. ಯಾಕಂತ ಹೇಳಿದ್ರೆ ಇಂದಿನ ದಿನಗಳಲ್ಲಿ ಇಂಥ ಕಾರ್ಯಕ್ರಮಗಳು ಹೆಚ್ಚಿಗೆ ಆಗಬೇಕಾದ ಅತಿ ಅಗತ್ಯ ಇದೆ. ಈ ದಿನೇ ದಿನೇ ಕೃಷಿಯ ಬಗ್ಗೆ ಮತ್ತು ಅದರ ಮಾಹಿತಿ ಬಗ್ಗೆ ತುಂಬಾ ಜನರಿಗೆ ತಿಳುವಳಿಕೆ ಅಗತ್ಯ ಇದೆ. ಈ ಕೃಷಿ ಯುವ ತಲೆಮಾರು ಕೃಷಿಯಿಂದ ತುಂಬಾ ದೂರ ಆಗ್ತಾ ಇದ್ದಾರೆ. ಆದ್ದರಿಂದ ಈ ಒಂದು ಕಾರ್ಯಕ್ರಮ ಬಹಳ ಒಳ್ಳೆಯದು. ಮುಂದಿನ ದಿನಗಳಲ್ಲಿಯೂ ಇಂಥ ಕಾರ್ಯಕ್ರಮಗಳು ಬರಬೇಕಾದ ಅತಿ ಅಗತ್ಯ ಇದೆ.
ಈ ಒಂದು ಕಾರ್ಯಕ್ರಮ ವಿದ್ಯಾರ್ಥಿಗಳ ಹಾಗೂ ರೈತರ ನಡುವೆ ಒಂದು ಅಂತರವಿಲ್ಲದೆ ಅದನ್ನ ಕನೆಕ್ಟ್ ಮಾಡುವ ಉದ್ದೇಶ ಇಟ್ಟುಕೊಂಡು ಮಾತಾಡಿದ್ರು. ಈ ಒಂದು ಕಾರ್ಯಕ್ರಮಕ್ಕೆ ಅಟೆಂಡ್ ಆದಾಗ ನನಗೊಂದು ಕ್ವೈಟ್ ಜ್ಞಾಪಕಕ್ಕೆ ಬಂತು. ಎಲ್ಲೋ ಒಂದು ಕಡೆ ಓದದ್ದು, ತಟ್ಟೆಯಲ್ಲಿ ಅನ್ನವಿಲ್ಲದಷ್ಟು ಬಡವನಾಗಬೇಡ, ತಟ್ಟೆಯಲ್ಲಿ ಅನ್ನ ಬಿಡುವಷ್ಟು ಶ್ರೀಮಂತನಾಗಬೇಡ ಅಂತ. ಆ ಒಂದು ಅನ್ನದ ಬೆಲೆ, ಆ ಒಂದು ಅನ್ನದ ಮೌಲ್ಯವನ್ನ ಇಲ್ಲಿ ನಮಗೆ ತಿಳಿಸಿಕೊಟ್ಟರು.
ವಿದ್ಯಾರ್ಥಿಗಳು ಒಂದು ಸೆಕೆಂಡ್ PU ಆದಮೇಲೆ ಅವರು ಚೂಸ್ ಮಾಡೋದು ಮೆಡಿಕಲ್, ವೈದ್ಯರು ಇಲ್ಲ ಇಂಜಿನಿಯರಿಂಗ್ ಹೋಗ್ತಾರೆ. ಇನ್ನು ರೈತರಿಗೆ ಅಗ್ರಿಕಲ್ಚರಲ್ ಫೀಲ್ಡ್ ಬಗ್ಗೆ, ಅಗ್ರಿಕಲ್ಚರಲ್ ಫೀಲ್ಡ್ ಕಡೆನೂ ಒಂದು ಡಿಗ್ರಿ ಇದೆ ಅಂತ ಗೊತ್ತಾಯ್ತು. ತುಂಬ ಚೆನ್ನಾಗಿ ರೈತರ ಬಗ್ಗೆ ಮಾತಾಡ್ತು. ರೈತರ ಪಡುವ ಕಷ್ಟ ಎಷ್ಟು ಮಟ್ಟಕ್ಕೆ ಹೋಗಬಹುದು ಅಂದ್ರೆ ರಾಷ್ಟ್ರ ಮಟ್ಟಕ್ಕೆ, ಅಂತಾರಾಷ್ಟ್ರ ಮಟ್ಟಕ್ಕೆ ಹೋಗ್ಬೋದು. ಪದ್ಮಶ್ರೀ ಅವಾರ್ಡೀಸ್ ಮಿಸ್ಟರ್ ಮಲ್ಲಿಕಾರ್ಜುನ ನಾಯಕ್ ಅವರು ಮತ್ತೆ ಸತ್ಯನಾರಾಯಣ ಅವರು ಕೂಡ ಅವರಿಗೆ ಸನ್ಮಾನ ಆಯಿತು. ಹಾಗೆ ನಮ್ಮ ಸಂಸತ್ತಿನ ಸದಸ್ಯರು ವೇದವ್ಯಾಸ ಕಾಮತ್ ಅವರು ಬಂದರು, ನಮ್ಮ ಅನ್ನದ ಬೆಲೆಯನ್ನ ಹೇಳಿಕೊಟ್ರು.
ಇದು Food Chain Campaign ಅಂದರೆ ರೈತರ ಮತ್ತು ವಿದ್ಯಾರ್ಥಿಗಳ ಅಥವಾ ಗ್ರಾಹಕರ ಮಧ್ಯೆ ಒಂದು ಇರುವಂಥ ಒಂದು, ನಾನು ಅದನ್ನು ಒಳ್ಳೆಯ ಉತ್ತಮವಾದಂಥ ಒಂದು ಕಾರ್ಯಕ್ರಮ. ಯಾಕಂದರೆ ಹಳ್ಳಿಗಳಲ್ಲಿ ರೈತರು ದುಡಿತಾರೆ, ಬೆಳೆಸ್ತಾರೆ, ಆದರೆ ಅವರ ಬೆಳೆಗೆ ಸರಿಯಾದಂಥ ಬೆಲೆ ಸಿಗದೆ ಕಂಗಾಲಾಗ್ತಾರೆ. ಹತ್ತು ಹಲವಾರು ಸಮಸ್ಯೆಗಳನ್ನು ಅವರು ಎದುರಿಸ್ಬೇಕಾಗ, ವಾತಾವರಣ, ಕಾಡು ಪ್ರಾಣಿಗಳು, ಅದು ಪ್ರಾಣಿಗಳಿಗೂ ಬದುಕಬೇಕು, ನಾನು ಅಲ್ಲ ಅಂತ ಹೇಳುವುದಿಲ್ಲ. ಮಾನವ ಕುಲ, ಪಕ್ಷಿ ಕುಲ ಮತ್ತು ಪ್ರಾಣಿ ಸಂಕುಲವನ್ನು ಒಂದು ಸಂರಕ್ಷಿಸುವಂತಹ ಹೊಣೆಗಾರಿಕೆ ರೈತನಿಗೆ ಇದೆ. ಆದರೆ ಅವ ದುಡಿತಾನೆ, ರಾತ್ರಿ ಹಗಲು ದುಡಿತಾನೆ. ಆದರೆ ಅವನಿಗೆ ಈಗ ಯಾಕೋ ಇದು ಬೇಡ ಅಂತ ಆಗಿದೆ. ಆದರೆ ಅವ ಒಂದು ದಿವಸ ಏನಾದರೂ ಅವನ ಕೃಷಿ ಚಟುವಟಿಕೆಯನ್ನು ನಿಲ್ಲಿಸಿಬಿಟ್ರೆ ಏನಾಗಬಹುದು ಎಂಬುದನ್ನು ಊಹಿಸಲಿಕ್ಕೆ ಸಾಧ್ಯವಾ. ಚಂಡಮಾರುತ ಬಂದಾದರೂ ಏನಾದರೂ ಮಾಡ್ಬೋದು, ಆದರೆ ಹೊಟ್ಟೆ ಹಸಿವಿನಿಂದ ತಾಳದಾಗ ಮಾತ್ರ ಯಾರಿಂದಲೂ ಸಾಧ್ಯ ಇಲ್ಲ.
ಸೊ ಸುರಿಗೆ ಫುಡ್ ಚೈನ್ ಬಗ್ಗೆ ಹೇಳಬೇಕಾದ್ರೆ, ಫುಡ್ ಚೈನ್ 1.5 ವರ್ಷದ ಮುಂಚೆ ನಾನು ಮತ್ತು ಡಾಕ್ಟರ್ ಸೌರೀಶ್ ಹೆಗ್ಡೆ ಅವರು ಕಮ್ಯುನಿಟಿ ಮೆಡಿಸಿನ್ ಡಾಕ್ಟರ್, ಹಾಗಾಗಿ ನಾವಿಬ್ಬರು ಸೇರಿ ಒಂದು ಸಂಸ್ಥೆಯನ್ನು ಸ್ಟಾರ್ಟ್ ಮಾಡಿದ್ದು, ಅದು Food Chain Campaign ಅಂತ. ನಾನು ಹೋಟೆಲ್ ಫುಡ್ ಇಂಡಸ್ಟ್ರಿಯಲ್ಲಿ ಇದ್ದ ಕಾರಣ ಇದರ ಬಗ್ಗೆ ರಿಸರ್ಚ್ ಮಾಡ್ತಾ ಮಾಡ್ತಾ ನಾನು R&D team ಹತ್ರ ಮೀಟಿಂಗ್ ಎಲ್ಲ ಮಾಡಿ ನಾವು ಮಾತಾಡುವಾಗ ಅದು ಕೃಷಿಗೆ ಸೇರಿತು. ಅಂದರೆ ಎಲ್ಲಿಂದ ಸ್ಟಾರ್ಟ್ ಆಗ್ತದೆ ಫುಡ್, ಅಲ್ಲಿಂದ ನಾವು ಅದನ್ನು ಸರಿಪಡಿಸಬೇಕಿತ್ತು. ಹಾಗಾಗಿ ನಾವು R&D ಟೀಮಿಂದ ಎಲ್ಲ ಕೆಲಸ ಸ್ಟಾರ್ಟ್ ಮಾಡಿ ಎಲ್ಲ ಫಾರ್ಮರ್ ಪ್ರೊಡಕ್ಷನ್ ಆರ್ಗನೈಸೇಷನ್, ಕೃಷಿ ವಿಜ್ಞಾನ ಕೇಂದ್ರ, CPCRI ಮತ್ತು ICAR cashew research ಸೆಂಟರಿಗೆಲ್ಲ ಮಕ್ಕಳನ್ನು ಒನ್ ಡೇ ವರ್ಕ್ಶಾಪ್, ಸೆಮಿನಾರ್ಸ್ ಅನ್ನು ನಾವೇ ಆರ್ಗನೈಸ್ ಮಾಡ್ತಿದ್ವಿ. ಮಕ್ಕಳಿಗೆ ನಮ್ಮ ಫುಡ್ ಚೈನಿಂದ ಎಲ್ಲ ಸರ್ಟಿಫಿಕೇಟ್ಸ್ ಎಲ್ಲ ತುಂಬ ಕೊಟ್ಟಿದ್ದೇವೆ.
ಈ ಪ್ರೋಗ್ರಾಮ್ ನಮ್ಮದು student farmer rally and one day seminar on nature, youth and economy. ನಮ್ಮದು our objective Is pretty simple. We want to educate the youth about the economic aspects of agriculture and the future job prospects in agriculture. So that is our main objective of this program.
ಪನ್ಪುನ ಆಯ್ತಂಡ ಮಾಂತೆರ್ಲ ಕೃಷಿಟ್ ಎಡ್ಡೆ ದುಂಬು ಬರೊಡು. ಕೃಷಿ ಇಜ್ಜಿಂದಂಡ ನಂಕ್ ಪೇಂಟೆಡ್ ಕುಲ್ಲುಂಡ ದಾಲ ಇಜ್ಜಿ. ನಂಕ್ ಕೃಷಿ ಎಡ್ಡೆ ಆವೊಡು. ಕೃಷಿ ಎಡ್ಡೆ ಆಂಡ ಐಟ್ ನಂಕ್ ಆ ಕೃಷಿಗ್ ಬೋಡಾಯಿನ ನೀರ್ಲ ನಮ್ಮ ಭೂಮಿಗ್ ಕೊರೊಡು. ಪಂಡ ದಾನೆ ಅಂಡ ಇತ್ತೆ ಭೂಮಿಗ್ ನೀರು ಕೊರ್ಪುನೇ ಇಜ್ಜಿ. ಬೋರು ದೆತ್ತುದು ದುಂಬು ಕಾರ್ಟ್ ಕಟ್ಟುನ ನೀರು ಇತ್ತುಂಡು, ಅವು ಓಡಿ ನೀರು. ಅಪ ಜನಸಂಖ್ಯೆ ಹೆಚ್ಚಿಗೆ ಆಂಡ ನೀರ್ಲ ಹೆಚ್ಚಿಗೆ ಬೋಡಾಪುಂಡು. ಐನ್ ನಮ ಜಾಗ್ರತೆ ಒರಿಪಾದ್ ಐನ್ ನನತ ಪೀಳಿಗೆಗ್ ನಮ ನೀರು ಉಕ್ಕರಿಯಟ ನಟ್ಟಂದ್ ಲೆಕ್ಕೊ ಕೆಣಂದ್ ಲೆಕ್ಕೊ ನಮ್ಮ ಭೂಮಿ ಇಟ್ಟೆ ನಮ್ಮ ನೀರು ಇಂಗಿಸಾತ್ ಐನ್ ಒರಿಪೊಡು. ಅವುಲ ಸಾವಯವಟ್ಟೆ ಮಲ್ಪೊಡು. ದಾನೆ ಅಂಟ ನಮ್ಮ ಇಸೋ ಇತ್ತೆ ಭೂಮಿಗೆ ಒಂಜಾತಿ ಇಸೋ ಪಾಡೊಂಡು ಕೃಷಿ ಆಪುಜಿ, ಕೃಷಿ ಆಪುಂಡು ನಿಜವಾತ್ ಆಪುಂಡು. ನಮ ಐನ್ ಒವು ಉಪಯೋಗ ಉಂಡು ಐನ್ ಮಾಂತ ಮಲ್ತೊಂದು ಪೋಂಡ ನೀರುಗ್ಲ ನಂಕ್ ತತ್ತೊರ ಬರಂದ್.